ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ನಡೆಸುವ U G C E T ಹಾಗೂ ಎನ್ ಟಿ ಎ ನಡೆಸುವ ನೀಟ್ ಬಗ್ಗೆ ಬಹಳಷ್ಟು ಮುಖ್ಯವಾಗಿರುವಂಥ ಈ ಕೌನ್ಸಿಲಿಂಗ್ ಯಾವ ರೀತಿ ಇರುತ್ತೆ, ಕೌನ್ಸಿಲಿಂಗ್ ಬಗ್ಗೆ ನೀವು ಕೇಳ್ತಾ ಇರುವಂಥ ಪ್ರಶ್ನೆಗಳಿಗೆ ಈ ಒಂದು ವಿಡಿಯೋದಲ್ಲಿ ಉತ್ತರ ನೀಡಲಿದ್ದೇನೆ. ಕನಿಷ್ಠ ಹತ್ತಕ್ಕಿಂತ ಹೆಚ್ಚು ಪ್ರಶ್ನೆಗಳು ನಾನು ಒಂದು ಹಾಳೆಯಲ್ಲಿ ಬರ್ಕೊಂಡಿದ್ದೀನಿ. ನಿಮ್ಮ ಕರ್ತವ್ಯವೇನು ಅದು ಕೂಡ ಇದರಲ್ಲಿ ತಿಳಿಸ್ತಾ ಇದ್ದೀನಿ. ಮುಖ್ಯವಾಗಿ ಈ ಒಂದು ವಿಡಿಯೋವನ್ನು ಪೂರ್ಣವಾಗಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ದೀರಾ ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಕೂಡ ಮಾಡ್ಕೊಳ್ಳಿ. ಯಾಕಂದ್ರೆ ಮುಂದೆ ಬರುವ U G C E T update ಆಗಿರಲಿ, ಯು ಜಿ ನೀಟ್ ಅಪ್ಡೇಟ್ ಆಗಿರಲಿ ಅಥವಾ ಯು ಜಿ ಅಗ್ರಿ ಅಪ್ಡೇಟ್ ಆಗಿರಲಿ, ಅದನ್ನು ಯಾವ ರೀತಿ ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ, ಯಾವ ರೀತಿ ಚಾಯ್ಸ್ ಎಂಟ್ರಿ ಮಾಡಬೇಕಾಗುತ್ತೆ, ಯಾವ ರೀತಿ ನೀವು ಬ್ಯಾಂಕಲ್ಲಿ ಪೇಮೆಂಟ್ ಮಾಡಬೇಕಾಗುತ್ತೆ, ಯಾವ ರೀತಿ ಒಂದು ಅಡ್ಮಿಷನ್ ಪ್ರೊಸೀಜರ್ ಇರುತ್ತೆ, ಆಮೇಲೆ ದಾಖಲಾತಿಗಳೇನಿರುತ್ತೆ ಎಲ್ಲ ಮುಂದೆ ಹಂತ ಹಂತವಾಗಿ ತಿಳಿಸ್ತಾ ಹೋಗ್ತೀನಿ. ಓಕೆ, ಇದರಲ್ಲಿ ಮುಖ್ಯವಾಗಿ ಹತ್ತು ಪ್ರಶ್ನೆಗಳು ಯಾವಿದೆ, ಬಹಳಷ್ಟು ವಿದ್ಯಾರ್ಥಿಗಳು ಬಹಳಷ್ಟು ಪೋಷಕರು ಕೂಡ ಕೇಳ್ತಾ ಇದ್ದಾರೆ. ದಯವಿಟ್ಟು ಅವರು ಕೂಡ ಪೂರ್ಣವಾಗಿ ನೋಡಿ. ಇಂಡಿವಿಜುವಲ್ ಆಗಿ ಪ್ರತಿಯೊಬ್ಬರಿಗೂ ತಿಳಿಸಲು ಸಾಧ್ಯವಾಗುತ್ತಿಲ್ಲ. ಓಕೆ, ಕನಿಷ್ಠ ನಾನು ಹಳೆಯ ಒಂದು ವಿಡಿಯೋದಲ್ಲಿ ಅಂದರೆ ಎರಡು ಅಥವಾ ಮೂರು ದಿವಸದ ಹಿಂದೆ ಒಂದು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೇನೆ. ಈ ಒಂದು ಪ್ರೊಸೀಜರ್ ಏನಿರುತ್ತೆ, U G C E T result ಆದ ನಂತರ ಏನೆಲ್ಲ ಪ್ರೊಸೀಜರ್ ಇರುತ್ತೆ ಅನ್ನೋ ಬಗ್ಗೆ ಆಲ್ರೆಡಿ ಬಿಟ್ಟಿದ್ದೇನೆ. ಬಹಳಷ್ಟು ವಿದ್ಯಾರ್ಥಿಗಳು ಕಮೆಂಟ್ಸ್ ಕೂಡ ಮಾಡಿದ್ದಾರೆ, ಪ್ರತಿಯೊಬ್ಬರಿಗೂ ರಿಪ್ಲೈ ಕೂಡ ಮಾಡಿದ್ದೀನಿ. ಕನಿಷ್ಠ ಟೂ ಹಂಡ್ರೆಡ್ ಪ್ಲಸ್ ಕಮೆಂಟ್ಗೆ ರಿಪ್ಲೈ ಕೂಡ ನಾನು ಮಾಡಿದ್ದೀನಿ. ನಿಮ್ಮ ಕರ್ತವ್ಯ ಏನಂದ್ರೆ ನೀವೊಂದು ವಿಡಿಯೋವನ್ನು ಸಂಪೂರ್ಣವಾಗಿ ನೋಡಿ. ದಯವಿಟ್ಟು ಪೂರ್ಣವಾಗಿ ನೋಡಿದ್ರೆ ಮಾತ್ರ ನಿಮಗೆ ಪೂರ್ಣವಾದ ಮಾಹಿತಿ ಗೊತ್ತಾಗಲಿದೆ. ಇದರಲ್ಲಿ ಯಾವೆಲ್ಲ ಪ್ರಶ್ನೆಗಳ ಬಗ್ಗೆ ಡಿಸ್ಕಷನ್ ಮಾಡೋಣ ನೋಡಿ. ಒಂದನೇದಾಗಿ ಒಂದನೇದಾಗಿ ವೆರಿಫಿಕೇಶನ್ ಯಾವಾಗ, ಯಾವ ಒಂದು ಜಿಲ್ಲೆಯಲ್ಲಿ ನಾವು ವೆರಿಫಿಕೇಶನ್ ಮಾಡಬೇಕಾಗತ್ತೆ ಅಥವಾ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಬೆಂಗಳೂರು ಇಲ್ಲಿಗೆ ಹೋಗ್ಬೇಕಾಗತ್ತಾ, ಬಹಳಷ್ಟು ವಿದ್ಯಾರ್ಥಿ ಪೋಷಕರು ಕೇಳ್ತಾ ಇದ್ರ. ಅದರಂತೆ ಈಗ K C E T application ಹಾಕಿದರೆ ಅವರಿಗೆ ವೆರಿಫಿಕೇಶನ್ ಯಾವಾಗ, ಅವರಿಗೆ ವೆರಿಫಿಕೇಶನ್ ಹೇಗಿರುತ್ತೆ, ಆಮೇಲೆ ಕೆ ಎದಿಂದ ಮೆಡಿಕಲ್ ಕೌನ್ಸಿಲಿಂಗ್ ಭಾಗವಹಿಸಲು ಯಾರಿಗೆ ಅವಕಾಶವಿಲ್ಲ, ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಮೆಡಿಕಲ್ ಕೌನ್ಸಿಲಿಂಗ್ಗೆ ಭಾಗವಹಿಸಲು ಯಾರಿಗೆ ಅವಕಾಶ ಇಲ್ಲ ಅದು ಕೂಡ ತಿಳಿಸ್ತೀನಿ. ಆಮೇಲೆ ನಮಗೆ ಕಾಲೇಜ್ ಹೇಗೆ ಅಲಾಟ್ ಆಗುತ್ತದೆ, ಫ್ರೆಷರ್ ವಿದ್ಯಾರ್ಥಿಗಳು ಇದನ್ನು ಕೇಳ್ತಾರೆ, ನಮಗೆ ಕಾಲೇಜ್ ಯಾವ ರೀತಿ ಸಿಗುತ್ತೆ, ಯಾಕಂದ್ರೆ ಅವರಿಗೆ ಯಾವುದೇ ರೀತಿಯ ಒಂದು ಆಪ್ಷನ್ ಎಂಟ್ರಿ ಬಗ್ಗೆ ಆಗಿರಲಿ, ಚಾಯ್ಸ್ ಎಂಟ್ರಿ ಬಗ್ಗೆ ಆಗಿರಲಿ, ಆಮೇಲೆ ಕಾಲೇಜ್ ಯಾವ ರೀತಿ ಹಾಕಬೇಕು ಅದ್ರ ಬಗ್ಗೆ ಅವರಿಗೆ ಗೊತ್ತಿರಲ್ಲ. ಫ್ರೆಷರ್ ವಿದ್ಯಾರ್ಥಿಗಳಿಗೆ, ರಿಪೀಟರ್ಸ್ ವಿದ್ಯಾರ್ಥಿಗಳಿಗೆ ಆಲ್ರೆಡಿ ಹಾಕಿರ್ತಾರೆ, ಅವರಿಗೆ ಗೊತ್ತಿರುತ್ತೆ. ಓಕೆ, ಅವರಿಗೂ ಕೂಡ ತಿಳಿಸ್ತೀನಿ. ಆಮೇಲೆ ಸೀಕ್ರೆಟ್ ಕೀ ಅಂದ್ರೆ ಏನು, ಇದು ಎಲ್ಲಿ ಸಿಗುತ್ತದೆ, ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಕೂಡ ಕೇಳ್ತಾ ಇದ್ದಾರೆ. ಆಮೇಲೆ ಆಪ್ಷನ್ ಎಂಟ್ರಿ ಯಾವಾಗ ಸ್ಟಾರ್ಟ್ ಆಗಬಹುದು, ಆಮೇಲೆ ಸಿ ಟಿ ಹಾಗೂ ನೀಟ್ ಲಿಂಕ್ ಅಂದ್ರೆ ಏನು, ಆಲ್ರೆಡಿ ನಾನು ಮೊದಲನೇ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೆ, ಆದರೆ ಈ ಒಂದು ವಿಡಿಯೋದಲ್ಲಿ ಮತ್ತೆ ತಿಳಿಸಬೇಕು, ಯಾಕಂದ್ರೆ ಬಹಳಷ್ಟು ಮುಖ್ಯವಾಗಿರುವಂತಹ ಒಂದು ಅಂಶವಿದೆ. ಆದ ಕಾರಣಕ್ಕಾಗಿ ಮತ್ತೆ ಈ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ತಾ ಇದ್ದೀನಿ. verification slip ಯಾವಾಗ ಬಿಡಬಹುದು ಅಥವಾ ತಡ ಏಕೆ ಆಗ್ತಾ ಇದೆ, verification slip ತಡ ಏಕೆ ಆಗ್ತಾ ಇದೆ ಅಥವಾ ಯಾವಾಗ ಬಿಡಬಹುದು, Agri, engineering, B M S ಎಲ್ಲ ಒಂದರಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಬೋದಾ, Agri, medical, engineering, B A B M S ಇವೆಲ್ಲವನ್ನು ಒಂದೇ ಒಂದು ಇದರಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಬೋದಾ ಅಂತ ಇದೆ ಕ್ವಶನ್ ಕೇಳ್ತಾ ಇದ್ರೆ. ಆಮೇಲೆ ಕಡ್ಡಾಯವಾಗಿ K C E T application ಹಾಕ್ಲೇಬೇಕಾ, ಆಮೇಲೆ ನರ್ಸಿಂಗ್ ಆಪ್ಷನ್ ಎಂಟ್ರಿ ಹೇಗಿರುತ್ತೆ, ಆಮೇಲೆ ನಿಮ್ಮ ಕರ್ತವ್ಯ, ಇದು ಕೂಡ ಈ ಒಂದು ವಿಡಿಯೋದಲ್ಲಿ ಡಿಸ್ಕಷನ್ ಮಾಡೋಣ. ಮುಖ್ಯವಾಗಿ ಸ್ವಲ್ಪ ಸ್ಪೀಡಾಗಿ ಹೇಳ್ತಾ ಹೋಗ್ತೀನಿ, ಸ್ವಲ್ಪ ಗಮನವಿಟ್ಟು ತೆಗೆದುಕೊಳ್ಳಿ. ಒಂದನೇದಾಗಿ ವೆರಿಫಿಕೇಶನ್ ಯಾವಾಗ? ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಕನ್ಫ್ಯೂಷನ್ ಮಾಡ್ಕೊಂಡಿದ್ದಾರೆ. ಬಹಳಷ್ಟು ವಿದ್ಯಾರ್ಥಿಗಳು ಹಾಗೂ ಪಾಲಕರು ಈ ಸಲ ವೆರಿಫಿಕೇಶನ್ ಆನ್ಲೈನ್ನಲ್ಲೇ ಮುಗಿದಿದೆ, ಆನ್ಲೈನ್ನಲ್ಲಿ ನಿಮ್ಮ ವೆರಿಫಿಕೇಶನ್ ಕಂಪ್ಲೀಟ್ ಆಗಿ ಮುಗಿದಿದೆ. ನಿಮ್ಮ ಎಸ್ ಎ ಟಿ ಎಸ್ ಮುಖಾಂತರ ನಿಮ್ಮ ಎಲ್ಲ ಸ್ಟಡಿ ಡೀಟೇಲ್ ಕನ್ನಡ ಮೀಡಿಯಂ ಆಗಿರಲಿ, ರೂರಲ್ ಮೀಡಿಯಂ ಆಗಿರಲಿ ಅವರು ತೆಗೆದುಕೊಂಡಿದ್ದಾರೆ. ಅದರಂತೆ ನಿಮ್ಮೆಲ್ಲ ಪಿ ಡಿ ಎಫ್ಗಳನ್ನು, ಅಂದರೆ ನಿಮ್ಮ ಎಲ್ಲ ಒರಿಜಿನಲ್ ಡಾಕ್ಯುಮೆಂಟ್ ಪಿ ಡಿ ಎಫ್ಗಳನ್ನು ಕೂಡ ನೀವು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿರ್ತೀರ. ಎಲ್ಲ ಒಂದು ಪರಿಶೀಲನೆ ನಡೀತಾ ಇದೆ. ಆ ಒಂದು ಪರಿಶೀಲನೆ ಆದ ನಂತರ ನಿಮಗೆ verification slip ಡೈರೆಕ್ಟ್ ಆಗಿ ಬಿಡ್ತಾರೆ. ಅದೇ ಕಾರಣಕ್ಕಾಗಿ ಎರಡು ವರ್ಷ ಹಿಂದೆ ಇದ್ದಂತಹ ರೂಲ್ಸ್ ಈ ವರ್ಷ ಇಲ್ಲ. ಅಂದರೆ ನೀವು ಎಲ್ಲಿ ಹೋಗಿ ಅಲ್ಲಿ ಹೋಗಿ ನೀವು ಮೀಟ್ ಆಗಿ ಎಲ್ಲ ಡಾಕ್ಯುಮೆಂಟ್ ತೋರಿಸಿ ನೀವು ಒಂದು verification slip ತೊಗೊಂಬರೋದು ಆ ರೀತಿ ಇಲ್ಲ. ಈ ವರ್ಷ ನಿಮ್ಮ ಆನ್ಲೈನಲ್ಲಿಯೇ ನಿಮ್ಮ verification slip ಕೊಡ್ತಾರೆ, ನೀವು ಎಲ್ಲಿಯೂ ಹೋಗುವ ಅವಶ್ಯಕತೆ ಇಲ್ಲ. ಇದರ ಬಗ್ಗೆ ಕೆ ಇ ಎ ಪ್ರಾಧಿಕಾರದ ಮುಖ್ಯಸ್ಥರೇ ಸ್ಪಷ್ಟನೆ ಪಡಿಸಿದ್ದಾರೆ. ಓಕೆ, ಈ ಆಮೇಲೆ ವೆರಿಫಿಕೇಶನ್, ಈ ಒಂದು ವೆರಿಫಿಕೇಶನ್ ಒಬ್ರು ಮಾಡಿಸ್ಬೇಕಾಗತ್ತೆ. ಯಾವ ವಿದ್ಯಾರ್ಥಿ ಅಂದ್ರೆ ಅಂಗವಿಕಲ ವಿದ್ಯಾರ್ಥಿಗಳಿಗೆ ವೆರಿಫಿಕೇಶನ್ ದಿನಾಂಕ ಬಿಟ್ಟಿದ್ದಾರೆ. ಆ ಒಂದು ವೆರಿಫಿಕೇಶನ್ ಪ್ರಕಾರ ಅವರು ವೆರಿಫಿಕೇಶನ್ ಮಾಡಿಸ್ಬೇಕಾಗತ್ತೆ. ಯಾಕಂದ್ರೆ ಅವರಿಗೆ ಫಿಸಿಕಲ್ ವೆರಿಫಿಕೇಶನ್ ಮಾಡಿ ಮಾತ್ರ ಅವರು ಅಂಗವಿಕಲತೆ ಬಗ್ಗೆ ದೃಢೀಕರಣ ಮಾಡಿದ್ರೆ ಮಾತ್ರ ಅವರಿಗೆ ಒಂದು ಫಿಸಿಕಲ್ ರಿಸರ್ವೇಶನ್ ಅವರಿಗೆ ಸಿಗುತ್ತೆ. ಉಳಿದಂತೆ ಎಲ್ಲರಿಗೂ ಸಪ್ರೇಟ್ ಆಗಿ ಹೋಗಿ ಮೀಟ್ ಆಗಿ ಈ ಒಂದು ವೆರಿಫಿಕೇಶನ್ ಮಾಡಿಸಿಕೊಳ್ಳುವ ಅವಶ್ಯಕತೆ ಇರುವುದಿಲ್ಲ. ಇದರ ಬಗ್ಗೆ ನಿಮಗೆ ಸ್ಪಷ್ಟನೆ ಕೊಟ್ಟಿದ್ದೀನಿ. ಆಮೇಲೆ ಈಗ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿದ್ರೆ ಅವರಿಗೆ ವೆರಿಫಿಕೇಶನ್ ಯಾವ ರೀತಿ? ಈಗ ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಟಿ ಅಪ್ಲಿಕೇಶನ್ ಹಾಕ್ತೀರಾ, ಎರಡು ಅಥವಾ ಮೂರು ದಿವಸದಲ್ಲಿ ಅಥವಾ ಒಂದು ದಿವಸದಲ್ಲಿ ಈ ಲಿಂಕ್ ಬಿಡ್ಬೋದು. ಆ ಲಿಂಕ್ ಬಿಟ್ಟ ತಕ್ಷಣ ಕೆ ಸಿ ಟಿ ಅಪ್ಲಿಕೇಶನ್ ಹಾಕೋರಿಗೂ ಕೂಡ ಡೈರೆಕ್ಟ್ ಆಗಿ ಆನ್ಲೈನ್ ಅಲ್ಲಿ ವೆರಿಫಿಕೇಶನ್ ಮಾಡಲಾಗುತ್ತೆ. ಅವರಿಗೂ ಕೂಡ ಸಪ್ರೇಟ್ ಆಗಿ ಕರೆಯಲಾಗೋದಿಲ್ಲ ಅಂತ ತಿಳಿಸಿದ್ದಾರೆ. ಆಮೇಲೆ ಕೆ ಎದಿಂದ ಮೆಡಿಕಲ್ ಕೌನ್ಸಿಲಿಂಗ್ ಭಾಗವಹಿಸಲು ಯಾರಿಗೂ ಅವಕಾಶ ಇಲ್ಲ. ಈ ಒಂದು ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ಕೆ ಸಿ ಇ ಟಿ ಮುಖಾಂತರ, ಅಂದ್ರೆ Karnataka examination authority K A ಮುಖಾಂತರ ನೀವು ಮೆಡಿಕಲ್ ಕೌನ್ಸಿಲಿಂಗ್ ಭಾಗವಹಿಸಬೇಕಾಗಿತ್ತು ಅಂದ್ರೆ ಕಂಪಲ್ಸರಿ ಆಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿರ್ಬೇಕಾಗತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿಲ್ಲ, ನೀಟಲ್ಲಿ ಫೈವ್ ಹಂಡ್ರೆಡ್ ಪ್ಲಸ್ ಮಾರ್ಕ್ಸ್ ಆಗಿರಲಿ, six hundred plus six hundred plus marks ಆಗಿರಲಿ ಅಥವಾ six hundred fifty plus marks ಆಗಿರಲಿ, ಅವ್ರು ಪಡೆದುಕೊಂಡ್ರು ಕೂಡ ನೀವು ಕರ್ನಾಟಕ ಥ್ರೂ ಕೌನ್ಸಿಲಿಂಗ್ ಮಾಡಬೇಕಾಗಿತ್ತಂದ್ರೆ ಕರ್ನಾಟಕ ಥ್ರೂ ನಿಮಗೆ ಮೆಡಿಕಲ್ ಸೀಟ್ ಬೇಕಾಗಿತ್ತು ಅಂತ ಇದ್ದಲ್ಲಿ ನೀವು ಕಂಪಲ್ಸರಿ ಆಗಿ ಕೆ ಸಿ ಇ ಟಿ ಅಪ್ಲಿಕೇಶನ್ ಅನ್ನು ಹಾಕಬೇಕು. ಅದು ಎರಡು ದಿವಸದಲ್ಲಿ ಅಥವಾ ಒಂದು ದಿವಸದಲ್ಲಿ ಲಿಂಕ್ ಕೂಡ ಕೊಡೋರಿದ್ದಾರೆ. ದಯವಿಟ್ಟು ಕೆ ಎ ವೆಬ್ಸೈಟ್ ಅನ್ನು ಎರಡು ಸಲ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನೋಡ್ತಾ ಇರಿ. ನಾವು ಕೂಡ ನೋಡ್ತಾ ಇರ್ತೀವಿ, ನೀವು ಕೂಡ ನಿಮ್ಮ ಒಂದು ಕರ್ತವ್ಯ ಕೂಡ ಏನಿದೆ, ನೀವು ಕೂಡ ಕೆ ಎ ವೆಬ್ಸೈಟ್ ಅಲ್ಲಿ ಯಾವ ಒಂದು ಅಪ್ಡೇಟ್ ಕೊಡ್ತಾ ಇದ್ದಾರೆ, ಯಾವಾಗ ಲಿಂಕ್ ಬಿಡ್ತಾರೆ, ಏನಿಲ್ಲ ಅನ್ನೋ ಬಗ್ಗೆ ಸ್ವಲ್ಪ ಗಮನ ವಹಿಸಬೇಕಾಗತ್ತೆ ಎಲ್ಲ ವಿದ್ಯಾರ್ಥಿಗಳು ಕೂಡ. ಆಮೇಲೆ ನಮಗೆ ಕಾಲೇಜ್ ಹೇಗೆ ಅಲಾಟ್ ಆಗುತ್ತೆ, ಬಹಳಷ್ಟು ವಿದ್ಯಾರ್ಥಿಗಳು ಫ್ರೆಶರ್ ವಿದ್ಯಾರ್ಥಿಗಳು ಅದನ್ನು ಕೇಳ್ತೀರಾ. ನೋಡಿ, ಕಾಲೇಜ್ ಹೇಗೆ ಅಲಾಟ್ ಆಗುತ್ತೆ ಅಂದ್ರೆ ನಿಮಗೆ ಒಂದು verification slip ಬಿಡ್ತಾರೆ. ಆ ಒಂದು verification slip ಅಲ್ಲಿ ನಿಮ್ಮ ಸೀಕ್ರೆಟ್ ಕೀ ಕೂಡ ಇರುತ್ತೆ. ಆ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಅದನ್ನು ಯೂಸ್ ಮಾಡ್ಕೊಂಡು ಆಪ್ಷನ್ ಮಾಡ್ತೀರಾ. ಆಪ್ಷನ್ ಅಂದ್ರೆ ಲಾಗಿನ್ ಮಾಡಿ ಯಾವೆಲ್ಲ ಕಾಲೇಜ್ಗಳು ಬೇಕು, ನರ್ಸಿಂಗ್ ಕಾಲೇಜ್ಗಳು ಬೇಕಾ, ಬಿ ಎಮ್ ಎಸ್ ಬೇಕಾ, ಎಂ ಬಿ ಬಿ ಎಸ್ ಬೇಕಾ, ಇಂಜಿನಿಯರಿಂಗ್ ಬೇಕಾ ಅಂತ ಹೇಳಿ ಟೋಟಲ್ ಆಗಿ ಎಲ್ಲ ಒಂದು ಕಾಲೇಜ್ಗಳ ಲಿಸ್ಟಲ್ಲಿ ನಮ್ಮ ಮುಂದೆ ಕಂಪ್ಯೂಟರಲ್ಲಿ ಓಪನ್ ಆಗುತ್ತೆ. ಆ ಒಂದು ಕಾಲೇಜಲ್ಲಿ ನಿಮಗೆ ಸಂಬಂಧಪಟ್ಟಂತಹ ಕಾಲೇಜುಗಳಿಗೆ ನೀವು ಯಾವ ಕಾಲೇಜಿಗೆ ಹೋಗಬೇಕಾಗಿದೆ ಆ ಒಂದು ಕಾಲೇಜಿಗೆ ಅಥವಾ ಕೋರ್ಸಿಗೆ ನೀವು ಆಪ್ಷನ್ ಎಂಟ್ರಿ ಮಾಡಬೇಕಾಗುತ್ತೆ. ಆ ಒಂದು ಆಪ್ಷನ್ ಎಂಟ್ರಿ ಪ್ರಕಾರ ನಿಮಗೆ ಸೀಟ್ಮೆಂಟ್ ಸೀಟ್ ಅಲಾಟ್ಮೆಂಟ್ ಆಗುತ್ತೆ. ಓಕೆ, ಬಹಳಷ್ಟು ವಿದ್ಯಾರ್ಥಿಗಳು ಇದನ್ನು ಕೂಡ ಕೇಳ್ತಾ ಇದ್ದಾರೆ, ಸೀಕ್ರೆಟ್ ಕೀ ಅಂದ್ರೆ ಏನು, ಸೀಕ್ರೆಟ್ ಕೀ ನಮಗೆ ಎಲ್ಲಿ ಸಿಗುತ್ತೆ? ನೋಡಿ, ಸೀಕ್ರೆಟ್ ಕೀ ಅನ್ನೋದು ನಿಮ್ಮ verification slip ಡೌನ್ಲೋಡ್ ಮಾಡ್ತಿರಲ್ಲ, ಆ ಒಂದು verification slip ಅಲ್ಲಿ ನಿಮ್ಮ ಸೀಕ್ರೆಟ್ ಕೀ ಇರುತ್ತೆ. ಆ ಒಂದು secret key plus application number use ಮಾಡಿಕೊಂಡು ಲಾಗಿನ್ ಮಾಡಿ ನೀವು ಕೆ ಸಿ ಇ ಟಿ ಒಂದು ಕೌನ್ಸಿಲಿಂಗ್ ಅಲ್ಲಿ ಭಾಗವಹಿಸಬಹುದು. ಅದು ಮೆಡಿಕಲ್ ಆಗಿರಲಿ, ಡೆಂಟಲ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ನರ್ಸಿಂಗ್ ಆಗಿರಲಿ, ಯಾವುದೇ ಒಂದು ಕೌನ್ಸಿಲಿಂಗ್ ನೀವು ಭಾಗವಹಿಸಬೇಕಾಗಿತ್ತಂದ್ರೆ ಆ ಒಂದು verification ಅಲ್ಲಿ ಕೊಟ್ಟಿರುವಂಥ ಸೀಕ್ರೆಟ್ ಕೀಯನ್ನು ಯೂಸ್ ಮಾಡ್ಕೊಂಡು ನೀವು ಲಾಗಿನ್ ಮಾಡಿ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ. ಓಕೆ, ಸೀಕ್ರೆಟ್ ಕೀ ಅಂದ್ರೆ ನಿಮ್ಮ verification slip ಅಲ್ಲಿ ಬರುವಂತ ಒಂದು ಕೀ ಆಗಿದೆ. ಅದೊಂದು ಕಾನ್ಫಿಡೆನ್ಷಿಯಲ್ ಕೀ ಇರುತ್ತೆ, ರಹಸ್ಯವಾಗಿರುವಂತ ಕೀ ಇರುತ್ತೆ, ಯಾರಿಗೂ ತೋರಿಸದೆ ನಿಮ್ಮಲ್ಲೇ. ಅದ್ರ ಬಗ್ಗೆ ನಾನು ಮುಂದೆ ಅಪ್ಡೇಟ್ ಕೂಡ ಕೊಡ್ತೇನೆ. ಓಕೆ, ಆಪ್ಷನ್ ಎಂಟ್ರಿ ಯಾವಾಗ ಸ್ಟಾರ್ಟ್ ಆಗ್ಬೋದು? ಆಪ್ಷನ್ ಎಂಟ್ರಿ ಒಂದು ವಾರದಲ್ಲಿ ಸ್ಟಾರ್ಟ್ ಆಗ್ಬೋದು. ಯಾಕಂದ್ರೆ ಕೆಲವೊಂದು ಸೀಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು ಎಲ್ಲ ಒಂದು ಸೀಟ್ ಮ್ಯಾಟ್ರಿಕ್ಸ್ ಅನ್ನು ತಯಾರು ಮಾಡಿ ಅವರು ಕೆ ಇ ವೆಬ್ಸೈಟ್ ಅಲ್ಲಿ ಅಪ್ಡೇಟ್ ಮಾಡ್ತಾರೆ. ಆ ಒಂದು ಸೀಟ್ ಮ್ಯಾಟ್ರಿಕ್ಸ್ ನಂತರ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಆಗುತ್ತೆ. C E T NEET link ಅಂದ್ರೆ ಏನು? ಆಲ್ರೆಡಿ ನಾನು ಮೊದಲನೇ ವಿಡಿಯೋದಲ್ಲಿ ಕೂಡ ತಿಳಿಸಿದ್ದೇನೆ ಸಿ ಇ ಟಿ ಹಾಗೂ ನೀಟ್ ಲಿಂಕ್ ಅಂದ್ರೆ ಏನಂತ. ಆದ್ರೂ ಕೂಡ ಇನ್ನೊಂದು ಈ ಒಂದು ವಿಡಿಯೋದಲ್ಲಿ ಕೂಡ ತಿಳಿಸ್ತೇನೆ, ಯಾಕಂದ್ರೆ ಬಹಳಷ್ಟು ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾ ಇದ್ರ. ಸಿ ಇ ಟಿ ಹಾಗೂ ನೀಟ್ ಲಿಂಕ್ ಅಂದ್ರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ ನಿಮ್ಮ ನೀಟ್ ಮೆಡಿಕಲ್ ಎಲ್ಲ ಒಂದು ರೂಲ್ ನಂಬರ್ ಅನ್ನು ಅದರಲ್ಲಿ ಎಂಟರ್ ಮಾಡ್ಕೊಳ್ಳೋದಿರುತ್ತೆ. ಎಂಟರ್ ಮಾಡಿ ಇನ್ನೊಂದು ಅಪ್ಲಿಕೇಶನ್ ಕೂಡ ನೀವು ಡೌನ್ಲೋಡ್ ಮಾಡ್ಕೊಳ್ಳೋದಿರುತ್ತೆ. ಎಲ್ಲಿವರೆಗೂ ನಾವೊಂದು ಕೆ ಸಿ ಇ ಟಿ ಹಾಗೂ ನೀಟ್ ಲಿಂಕ್ ಮಾಡ್ತೀರಾ, ಲಿಂಕ್ ಮಾಡಿದ ನಂತರ ಮಾತ್ರ ನೀವು ಮೆಡಿಕಲ್ ಕೌನ್ಸಿಲಿಂಗ್ ಭಾಗವಹಿಸಲು ಅರ್ಹತೆ ಪಡಿತೀರಾ. ಈಗ ಸದ್ಯಕ್ಕೆ ನಿಮಗೆ ಇಂಜಿನಿಯರಿಂಗ್ ಆಗಿರಲಿ, engineering, B pharma, D pharma, veterinary ಈ ಎಲ್ಲ ಸಿ ಇ ಟಿ ನಡೆಸುವ ಕೋರ್ಸ್ಗಳಿಗೆ ಅರ್ಹತೆ ಹೊಂದಿರ್ತೀರಾ. ನೀವು ನೀಟ್ ಅಂಕಗಳು ಯಾವಾಗ ಕೆ ಸಿ ಇ ಟಿಯಲ್ಲಿ ರಿಜಿಸ್ಟ್ರೇಷನ್ ಮಾಡ್ಕೋತೀರಾ, ಅದಕ್ಕೆ ಲಿಂಕ್ ಬಿಡ್ತಾರೆ ಕೆಲವು ದಿವಸಗಳಲ್ಲಿ. ಲಿಂಕ್ ಅಂದ್ರೆ ಸದ್ಯದಲ್ಲಿ ಲಿಂಕ್ ಕೂಡ ಅವರು ಬಿಡೋರಿದ್ದಾರೆ, ಎರಡು ಅಥವಾ ಮೂರು ದಿವಸದಲ್ಲಿ ಅಥವಾ ಒಂದು ದಿವಸದಲ್ಲಿ ಕೂಡ ಬಿಡ್ಬೋದು. ಓಕೆ, ಆ ಒಂದು ಲಿಂಕ್ ಬಿಟ್ಟ ತಕ್ಷಣ ಲಿಂಕ್ ಬಿಟ್ಟ ತಕ್ಷಣ ಏನು ಮಾಡ್ಬೋದು ನೀವು, ಆ ಒಂದು ಲಿಂಕಿಗೆ ನಿಮ್ಮ ನೀಟ್ ರೂಲ್ ನಂಬರನ್ನು ಎಂಟರ್ ಮಾಡಿ ನಿಮ್ಮ ಎಲ್ಲ ನೀಟ್ ಅಂಕಗಳನ್ನು ಅದರಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡು ಆಮೇಲೆ ಏನು ಮಾಡ್ಬೇಕಾಗತ್ತೆ, ನೀವು ಕೌನ್ಸಿಲಿಂಗ್ಗೆ ನಿಮ್ಮ ಮೆಡಿಕಲ್ ಕೌನ್ಸಿಲಿಂಗ್ ಹಾಗೂ ನೀಟ್ ಈ ಒಂದು ಬಿ ಎಮ್ ಎಸ್ ಕೌನ್ಸಿಲಿಂಗ್ಗೆ ಭಾಗವಹಿಸಲು ಅರ್ಹತೆಯನ್ನು ಪಡಿತೀರಾ. ಆಮೇಲೆ verification slip ಯಾವಾಗ ಬಿಡ್ಬೋದು? verification slip ಬಿಡ್ಬೋದು ಒಂದು ಯಾ ಒಂದು ವಾರದಲ್ಲಿ ಅಥವಾ ಒಂದು ನಾಲ್ಕೈದು ದಿವಸದಲ್ಲಿ ಬಿಡ್ಬೋದು. ಎಲ್ಲ ವಿದ್ಯಾರ್ಥಿಗಳ ವೆರಿಫಿಕೇಶನ್ ಕಂಪ್ಲೀಟ್ ಆದ್ರೆ ಮಾತ್ರ ಅವ್ರು verification slip ಬಿಡ್ಬೋದು. ಇನ್ನು ಕೆಲವು ವಿದ್ಯಾರ್ಥಿಗಳ ವೆರಿಫಿಕೇಶನ್ ಕಂಪ್ಲೀಟ್ ಆಗಿಲ್ಲ, ಯಾಕಂದ್ರೆ ಅವ್ರು ಎಸ್ ಎ ಟಿ ಎಸ್ ಮುಖಾಂತರ ಹಾಕಿರುವಂಥ ಎಸ್ ಎ ಟಿ ಎಸ್ ಅವ್ರು ಮ್ಯಾಚ್ ಆಗಿಲ್ಲ, ಅದರ ಡಾಕ್ಯುಮೆಂಟ್ ಸರಿಯಾಗಿ ಅಪ್ಲೋಡ್ ಮಾಡಿಲ್ಲ. ಈ ರೀತಿ ಎಲ್ಲ ವೆರಿಫಿಕೇಶನ್ ಸಂ ಕಂಪ್ಲೀಟ್ ಆಗಿ ಆದ ತಕ್ಷಣ ಮಾತ್ರ ಅವರು verification slip ಅನ್ನು ಡೌನ್ಲೋಡ್ ಲಿಂಕ್ ಬಿಡ್ತಾರೆ. ಆ ಒಂದು ಡೌನ್ಲೋಡ್ ಲಿಂಕ್ ಬಿಟ್ಟಾಗ ಯಾವ ರೀತಿ ಡೌನ್ಲೋಡ್ ಮಾಡ್ಕೋಬೇಕು, ಅದರಲ್ಲಿ ಮುಖ್ಯವಾಗಿರುವಂಥ ಸೀಕ್ರೆಟ್ ಕೀಯನ್ನು ಯಾವ ರೀತಿ ಲಾಗಿನ್ ಅಲ್ಲಿ ಯೂಸ್ ಮಾಡ್ಕೋಬೇಕು ಅನ್ನೋ ಬಗ್ಗೆ ಮುಂದೆ ವಿಡಿಯೋ ಕೂಡ ಮಾಡಿ ತಿಳಿಸ್ತೇನೆ. ಓಕೆ, ಇಲ್ಲಿ ಮುಖ್ಯವಾಗಿ agri, engineering, B M S ಎಲ್ಲ ಒಂದರಲ್ಲಿ ಆಪ್ಷನ್ ಎಂಟ್ರಿ ಮಾಡ್ಬೋದಾ? ಎಂ ಬಿ ಬಿ ಎಸ್ ಆಗಿರಲಿ, ಇಂಜಿನಿಯರಿಂಗ್ ಆಗಿರಲಿ, ಅಗ್ರಿ ಆಗಿರಲಿ, ವೆಟರ್ನರಿ ಆಗಿರಲಿ, ಈ ರೀತಿ ಎಲ್ಲ ಕಾಲೇಜುಗಳಿಗೆ ಒಂದೇ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಭಾಗವಹಿಸಲು ಅರ್ಹತೆ, ಭಾಗವಹಿಸಲು ಒಂದು ಆಪ್ಷನ್ಸ್ ಈ ವರ್ಷ ಕೊಡೋರಿದ್ದಾರೆ. ಅಂದರೆ ಆಪ್ಷನಲ್ಲಿ ನಿಮ್ಮ ಎಲ್ಲ ಕಾಲೇಜುಗಳ ಲಿಸ್ಟ್ ನಿಮ್ಮಲ್ಲಿ ಆ ಒಂದು ಆಪ್ಷನ್ ಎಂಟ್ರಿಯಲ್ಲಿ ಓಪನ್ ಆಗುತ್ತೆ ಅಂತ ತಿಳಿಸಿದರೆ, ಜಂಟಿಯಾಗಿ ಅಂದರೆ ಜಾಯಿಂಟ್ ಆಗಿ ಇಂಜಿನಿಯರಿಂಗ್ ಆಗಿರಲಿ ಹಾಗೂ ಮೆಡಿಕಲ್ ಆಗಿರಲಿ, ಎರಡೂ ಕೂಡ ಒಂದರಲ್ಲೇ ಆಪ್ಷನ್ ಎಂಟ್ರಿ ಸ್ಟಾರ್ಟ್ ಮಾಡೋರಿದ್ದಾರೆ. ಆದರೆ ವಿದ್ಯಾರ್ಥಿ ಕರ್ತವ್ಯ ಏನಂದ್ರೆ, ನಿಮ್ಗೆ ಯಾವ ಕೋರ್ಸ್ ಆಸಕ್ತಿ ಇದೆ ಅದನ್ನು ಮೊದಲು ಆಪ್ಷನ್ ಎಂಟ್ರಿ ಮಾಡಿ, ಅದನ್ನು ಆಮೇಲೆ ಕೆಳಗಡೆ ನಿಮ್ಮ ಬೇರೆ ಕೋರ್ಸ್ಗೆ ಆಪ್ಷನ್ ಎಂಟ್ರಿ ಮಾಡಬೇಕಾಗತ್ತೆ, ಪ್ರಿಫರೆನ್ಸ್ ಕೊಡಬೇಕಾಗತ್ತೆ. ಕಡ್ಡಾಯವಾಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಬೇಕಾ? ಇದು ಬಹಳಷ್ಟು ಮುಖ್ಯವಾಗಿ ಪ್ರತಿಯೊಂದು ಹಳೆಯ ವಿಡಿಯೋಗಳಲ್ಲಿ ಪ್ರತಿಯೊಂದು ಸಲ ನಾನು ತಿಳಿಸಿದ್ದೀನಿ. ಪ್ರತಿಯೊಬ್ಬ ನೀಟ್ ಕ್ವಾಲಿಫೈ ಆದಂಥ ವಿದ್ಯಾರ್ಥಿಗಳು, ನೀಟ್ ಉತ್ತಮವಾದಂಥ ಅಂಕ ತೆಗೆದುಕೊಂಡಂಥ ವಿದ್ಯಾರ್ಥಿಗಳು ಕಂಪಲ್ಸರಿಯಾಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಲೇಬೇಕು. ಯಾವೆಲ್ಲ ವಿದ್ಯಾರ್ಥಿಗಳು K C T application already ಹಾಕಿದ್ದೀರಾ, ಎಕ್ಸಾಮಿನೇಷನ್ ಕೂಡ ಬರೆದಿದ್ದೀರಾ, ಅವರಿಗೆ ಯಾವುದೇ ರೀತಿ ಇದು ಅನ್ವಯಿಸೋದಿಲ್ಲ. ಅವ್ರು ಆಲ್ರೆಡಿ ಹಾಕಿರ್ತಾರೆ. ಅವರಿಗೆಲ್ಲ ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಕೆ ಸಿ ಟಿ ಅಪ್ಲಿಕೇಶನ್ನೇ ಹಾಕಿಲ್ಲ, ನಾವು ನೀಟ್ ಅಪ್ಲಿಕೇಶನ್ ಮಾತ್ರ ಹಾಕಿದ್ದೀವಿ, ನೀಟಲ್ಲಿ ಉತ್ತಮವಾದಂಥ ಸಿಕ್ಸ್ ಹಂಡ್ರೆಡ್ ಪ್ಲಸ್ ಮಾರ್ಕ್ಸ್ ಕೂಡ ಬಂದಿದೆ ಅಂದರೆ ನೀವು ಕರ್ನಾಟಕ ಥ್ರೂ ಎಕ್ಸಾಮಿನೇಷನ್ ಈ ಒಂದು K E A Karnataka examination authority through ನೀವು ಮೆಡಿಕಲ್ ಸೀಟ್ ಪಡಿಬೇಕಾಗಿತ್ತಂದ್ರೆ ಕಂಪಲ್ಸರಿ ಆಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿ ನೀವು ಪೇಮೆಂಟ್ ಕೂಡ ಮಾಡಿರಬೇಕು. ಅದನ್ನೇ ಲಾಗಿನ್ ಮಾಡಿಕೊಂಡೆ ನೀವು ಮತ್ತೆ ಈ ಒಂದು ಕರ್ನಾಟಕ ಥ್ರೂ ಮೆಡಿಕಲ್ ಕೌನ್ಸಿಲಿಂಗ್ಗೆ ಭಾಗವಹಿಸಲು ಅರ್ಹತೆಯನ್ನು ಪಡಿತೀರಾ. ಇದಕ್ಕೆ ಸಂಬಂಧಪಟ್ಟಂತೆ ನಾನು ಆಲ್ರೆಡಿ ಬಹಳಷ್ಟು ನೋಟಿಸ್ಗಳು ಕೂಡ ಕೆ ಎದವರು ಬಿಟ್ಟಿದ್ದಾರೆ. ಓಕೆ, ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಆಲ್ರೆಡಿ ಬಹಳಷ್ಟು ಸಲ ಮಾಹಿತಿಯನ್ನು ತಿಳಿಸಿದ್ದೀನಿ. ಯಾವೆಲ್ಲ ವಿದ್ಯಾರ್ಥಿಗಳು ಇನ್ನೂವರೆಗೂ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿಲ್ಲ, ಆದಷ್ಟು ಬೇಗನೆ ಅವರು ಲಿಂಕ್ ಬಿಡ್ತಾರೆ. ಲಿಂಕ್ ಬಿಟ್ಟ ತಕ್ಷಣ ಅಪ್ಡೇಟ್ ಮಾಡ್ಕೊಳ್ಳಿ. ಓಕೆ, ನಿಮ್ಮ ಒಂದು ಅಪ್ಲಿಕೇಶನ್ ಹಾಕಿಕೊಂಡು ಪೇಮೆಂಟ್ ಕೂಡ ಮಾಡ್ಕೊಂಡು ಇಟ್ಕೋಬೇಕಾಗತ್ತೆ. ಆಮೇಲೆ ನರ್ಸಿಂಗ್ ಆಪ್ಷನ್ ಎಂಟ್ರಿ ಕೂಡ ಅದರಲ್ಲೇ ಸ್ಟಾರ್ಟ್ ಆಗ್ಬೋದು ಅಥವಾ ಅದರ ಲೇಟ್ ಕೂಡ ಆಗ್ಬೋದು. ನರ್ಸಿಂಗ್ ಆಪ್ಷನ್ ಎಂಟ್ರಿ ಕೂಡ ಸೇಮ್ ಇರುತ್ತೆ. ಅದರಲ್ಲೇ ಯಾವೆಲ್ಲ ಕಾಲೇಜುಗಳಿಗೆ ಇಂಟ್ರೆಸ್ಟ್ ಇರೋರ ಬಗ್ಗೆ ಅದರಲ್ಲಿ ನರ್ಸಿಂಗ್ ಆಪ್ಷನ್ ಎಂಟ್ರಿ ಕೂಡ ಅದರಲ್ಲೇ ಹಾಕೋದಿರುತ್ತೆ. ಆ ಒಂದು ಆಪ್ಷನ್ ಎಂಟ್ರಿಯಲ್ಲೇ ಸೇಮ್ ಆಗಿ ಕೊಡ್ಬೋದು ಅಥವಾ ಸಪ್ರೇಟ್ ಆಗಿ ಕೂಡ ಕೊಡ್ಬೋದು. ಅಂದರೆ ಇವೆಲ್ಲ ಕೋರ್ಸ್ ಆದ ನಂತರ ಹೋದ ವರ್ಷ ಏನು ಮಾಡಿದ್ರು, ನರ್ಸಿಂಗನ್ನು ಸ್ವಲ್ಪ ಲೇಟ್ ಆಗಿ ಕೊಟ್ಟಿದ್ರು. ಆದರೆ ಈ ವರ್ಷ ಎರಡೂ ಕೂಡ ಒಂದರಲ್ಲೇ ಕೊಡ್ತಾರ ಅನ್ನೋ ಬಗ್ಗೆ ಕಾಯ್ದು ನೋಡ್ಬೇಕಾಗತ್ತೆ. ಓಕೆ, ಇಷ್ಟೆಲ್ಲವನ್ನು ತೆಗೆದುಕೊಂಡಿದ್ದೀರಾ. ಈಗ ನಿಮ್ಮ ಕರ್ತವ್ಯವನ್ನು ತೆಗೆದುಕೊಳ್ಳಿ. ನಿಮ್ಮ ಕರ್ತವ್ಯ, ನೀವು ಯಾವ ಕಾಲೇಜಿಗೆ ಹೋಗಬೇಕಾಗಿದೆ, ಯಾವ ಕೋರ್ಸ್ಗೆ ನಿಮಗೆ ಆಸಕ್ತಿಯನ್ನು ಹೊಂದಿದ್ದೀರಾ, ಆ ಒಂದು ಕೋರ್ಸ್ ಯಾವುದು, ಆ ಒಂದು ಕಾಲೇಜ್ಗಳ ಲಿಸ್ಟನ್ನು ನೀವು ಸಪ್ರೇಟಾಗಿ ಮಾಡಿಕೊಳ್ಳಿ. ಆ ಒಂದು ಸಪ್ರೇಟ್ ಕಾಲೇಜ್ ಕೋಡ್ ಬರೆದುಕೊಳ್ಳಿ ಅಥವಾ ಸಪ್ರೇಟಾಗಿ ಕಾಲೇಜ್ ಹೆಸರು ಒಂದು ಹಾಳೆಯಲ್ಲಿ ಬರೆದುಕೊಂಡು ಇಟ್ಕೊಳ್ಳಿ. ಮುಂದೆ ಆಪ್ಷನ್ ಎಂಟ್ರಿ ಮಾಡೋ ಟೈಮಲ್ಲಿ ಈಸಿ ಆಗುತ್ತೆ. ಆ ವೇಳೆ ತಿಳಿಸ್ತೀವಿ. ಆದರೂ ಕೂಡ ನಿಮಗೆ ಈ ಎಲ್ಲ ಕಾಲೇಜ್ ಹೋಗಬೇಕಾಗಿದೆ ಅನ್ನೋ ಬಗ್ಗೆ ಒಂದು ಸಪ್ರೇಟಾಗಿ ಲಿಸ್ಟ್ ಮಾಡ್ಕೊಳ್ಳಿ. ಸಾಕಷ್ಟು ಕಡೆಗಳಿಂದ ನಿಮಗೆ ರೆಫರೆನ್ಸ್ ಸಿಗುತ್ತೆ. ವೆಬ್ಸೈಟಲ್ಲಿ ಆಗಿರಲಿ, ಕೆಲವೊಂದು ಯೂಟ್ಯೂಬ್ ಚಾನಲಲ್ಲಿ ಕೂಡ ಕಾಲೇಜುಗಳ ಬಗ್ಗೆ ಇನ್ಫಾರ್ಮೇಷನ್ ಕೊಟ್ಟಿರ್ತಾರೆ, ಅದರಿಂದ ಕೂಡ ಮಾಹಿತಿಯನ್ನು ಕಲೆಕ್ಟ್ ಮಾಡ್ಕೊಳ್ಳಿ. ನರ್ಸಿಂಗ್ ಮಾಡಿದ್ರೆ ನೆಕ್ಸ್ಟ್ ಅಪಾರ್ಚುನಿಟಿ ಏನಿದೆ, ಇಂಜಿನಿಯರಿಂಗ್ ಮಾಡಿದ್ರೆ ನೆಕ್ಸ್ಟ್ ಅಪಾರ್ಚುನಿಟಿ ಅವಕಾಶಗಳು ಯಾವಿದೆ, ಮತ್ತು ಬಿ ಎಮ್ ಎಸ್ ಮಾಡೋದ್ರಿಂದ ಆಗಿರಲಿ, ಆಮೇಲೆ ವೆಟರ್ನರಿ ಮಾಡೋದ್ರಿಂದ ಏನು ಅವಕಾಶಗಳಿವೆ, ಅಗ್ರಿ ಮಾಡೋದ್ರಿಂದ ಏನು ಅವಕಾಶಗಳಿವೆ, ಎಲ್ಲ ಮಾಹಿತಿಯನ್ನು ನೀವು ಕಲೆಕ್ಟ್ ಮಾಡ್ಕೋಬೇಕು. ಯಾರಿಂತಲೂ ಕೇಳಲು ಈ ಒಂದು ಯಾರಿಂತಲೂ ಕೇಳಲು ಹೋಗಬೇಡಿ. ಓಕೆ, ನೀವೇ ಸ್ವತಃ ಒಂದು ಮಾಹಿತಿಯನ್ನು ತೆಗೆದುಕೊಂಡು ಆಮೇಲೆ ಅನುಭವಿಸ್ತಾರಿಂತ ಯಾವೆಲ್ಲ ವಿದ್ಯಾರ್ಥಿಗಳು ಆಲ್ರೆಡಿ ಆ ಒಂದು ಕೋರ್ಸ್ ಮುಗಿಸಿರ್ತಾರೆ ಅವರಿಂದ ಕೂಡ ಒಂದು ಮಾಹಿತಿಯನ್ನು ತೆಗೆದುಕೊಳ್ಳಿ. ಈ ಕೋರ್ಸ್ ಮಾಡಿದ್ರೆ ಬೆಟರ, ಈ ಕೋರ್ಸ್ ಮಾಡಿದ್ರೆ ಉತ್ತಮ ಅನ್ನೋ ಬಗ್ಗೆ ನೀವು ಕೇಳಿಕೊಂಡು ಅದ್ರ ಬಗ್ಗೆ ನೀವು ಫೈನಲ್ ಮಾಡ್ಕೋಬೇಕಾಗತ್ತೆ.
ಆಮೇಲೆ ಇನ್ನೊಂದು ಮುಖ್ಯವಾಗಿ step by step K E ಅಪ್ಡೇಟ್ಗಳನ್ನು ನೋಡ್ತಾ ಇರಬೇಕು. ಕೆ ಇ ಎ ವೆಬ್ಸೈಟನ್ನು ದಿನಕ್ಕೆ ಕನಿಷ್ಠ ಎರಡು ಸಲ ನೀವು ವಿಸಿಟ್ ಮಾಡ್ತಾ ಇರಬೇಕು. ಅದರಂತೆ ಕನಿಷ್ಠ ನಾನು ಆಲ್ರೆಡಿ ಮೊದಲೇ ಬಹಳಷ್ಟು ಸಲ ಹೇಳಿದ್ದೀನಿ, ಈ ಒಂದು ಕೆ ಸಿ ಟಿ ಹಾಗೂ ನೀಟ್ಗೆ ಸಂಬಂಧಪಟ್ಟಂತಹ ಮಾಹಿತಿಯನ್ನು ತಿಳಿಸುತ್ತಿರುವ ಕನಿಷ್ಠ ನಾಲ್ಕು ಅಥವಾ ಐದು ಚಾನಲ್ಗಳನ್ನು ಕೂಡ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು. ಪ್ರತಿಯೊಬ್ಬರು ಅವರ ಅವರವರ ಅನುಭವಕ್ಕೆ ತಕ್ಕಂತೆ ನಿಮಗೆ ಮಾಹಿತಿಯನ್ನು ತಿಳಿಸ್ತಾ ಇರ್ತಾರೆ. ಆ ಒಂದು ಮಾಹಿತಿ ನಿಮಗೆ ಪ್ರತಿಯೊಂದು ಬಹಳಷ್ಟು ಉಪಯೋಗವಾಗುತ್ತೆ. ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬ ಒಂದು ನಾಲ್ಕೈದು ಯೂಟ್ಯೂಬ್ ಚಾನಲ್ಗಳು ನಿಮ್ಗೆ ಯಾವ ಒಂದು ಯೂಟ್ಯೂಬ್ ಚಾನಲಲ್ಲಿ ಸರಿಯಾದಂಥ ಮಾಹಿತಿ ತಿಳಿತಾ ಇದೆ, ಅವರು ತಿಳಿಸ್ತಾ ಇರೋದು ನಮಗೆ ಸರಿಯಾಗಿ ಅರ್ಥವಾಗ್ತಾ ಇದೆ ಅಂತ ಇದ್ದಲ್ಲಿ ಆ ಒಂದು ಯೂಟ್ಯೂಬ್ ಚಾನಲ್ಗಳನ್ನು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾಕಂದ್ರೆ ನಾನು ಯಾವುದೇ ಕಾರಣಕ್ಕೂ ತಿಳಿಸಲ್ಲ, ನಮ್ಮ ಯೂಟ್ಯೂಬ್ ಚಾನಲ್ ಮಾತ್ರ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಉಳಿದಂತೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋಬೇಡಿ ಅಂತ ಯಾವುದೇ ಕಾರಣಕ್ಕೂ ಹೇಳಲ್ಲ. ಎಲ್ಲ ರೀತಿಯಂಥ ಮಾಹಿತಿಯನ್ನು ಕಲೆಕ್ಟ್ ಮಾಡಿಕೊಳ್ಳೋದೇ ಮುಖ್ಯವಾದಂಥ ವಿದ್ಯಾರ್ಥಿಗಳ ಕರ್ತವ್ಯ. ಈ ಎಲ್ಲ ಅಂಶಗಳು ಬಹಳಷ್ಟು ಮುಖ್ಯವಾಗಿ ಪ್ರತಿಯೊಬ್ಬ ಯು ಜಿ ಸಿ ಟಿ ಹಾಗೂ ಯು ಜಿ ನೀಟ್ ಹಾಕಿರುವಂಥ ನಿಮ್ಮ ಎಲ್ಲ ಫ್ರೆಂಡ್ ಸರ್ಕಲಲ್ಲೂ ಕೂಡ ಇದನ್ನು ಶೇರ್ ಮಾಡಿ. ಧನ್ಯವಾದಗಳು.